ಇವತ್ತಿನ ದಿವಸ ಭಾರತದ ಬೋಧಗಯಾದಲ್ಲಿರುವಂಥ ಮಹಾಬೋಧಿ ಬೌದ್ಧ ವಿಹಾರವು ಬ್ರಾಹ್ಮಣಶಾಹಿ ಕೈಯಲ್ಲಿ ಇರತಕ್ಕಂಥ ಅಧಿಕಾರವನ್ನು ಬೌದ್ಧ ಸಮಾಜಕ್ಕೆ ನೀಡಬೇಕಂತ ಹೇಳಿ BT Act Mahabodhi committee 95ರ ಪ್ರಕಾರ ಅಧ್ಯಕ್ಷ ಮತ್ತು 4 ಜನ ಸದಸ್ಯರು ಬ್ರಾಹ್ಮಣರನ್ನು ತೆಗೆದುಹಾಕಿ ಸಂಪೂರ್ಣವಾಗಿ 9 ಜನರ ಕಮಿಟಿಯಲ್ಲಿ ಎಲ್ಲ ಬೌದ್ಧರಿಗೆ ಅಧಿಕಾರವನ್ನು ನೀಡಿ ಬೌದ್ಧ ಗಯಾ ವಿಹಾರದ ಉನ್ನತಕ್ಕಾಗಿ ಏನಪ್ಪಾ ಅಂತಂದ್ರೆ ಇದು ಒಂದು ಕಮಿಟಿ ರದ್ದುಪಡಿಸಬೇಕು. BT Act 1949ರ ಕಾಯ್ದೆ ರದ್ದುಪಡಿಸಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ರಾಷ್ಟ್ರಪತಿಯವರಿಗೆ ಈಗಾಗಲೇ ಏನಪ್ಪಾ ಅಂದ್ರೆ ಪತ್ರ ಸಲ್ಲಿಸಲಾಗಿದೆ. ಆ ಸಂಬಂಧ ಅಲ್ಲಿ ಮೋಡತೆಯನ್ನು ಆಚರಣೆ ಮಾಡ್ತಿದ್ದಾರೆ. ಭಾರತದ ನಾನಾ ಸಿಖ್ ಗುರುದ್ವಾರ ಆಗಲಿ, ಮಸ್ಜಿದ್ ಆಗಲಿ, ಚರ್ಚ್ಗಳಾಗಲಿ, ಯಾವುದೇ ಹಿಂದೂ ದೇವಾಲಯಗಳಲ್ಲಿ ಬೌದ್ಧರ ಪೂಜೆ ಆಗೋದಿಲ್ಲ. ಅದೇ ರೀತಿ ಏನಪ್ಪಾ ಅಂದ್ರೆ ಇವತ್ತು ಬೌದ್ಧ ಗಯಾದ ಮಹಾಬೋಧಿ ವಿಹಾರದಲ್ಲಿ ಎಲ್ಲ ಬ್ರಾಹ್ಮಣರ ಹಿಂದೂ ಶಾಹಿ ಗಳ ಕೈಯಲ್ಲಿ ಅಲ್ಲಿ ಮೋಡತಿ ಆಚರಣೆ ಮಾಡ್ತಾರೆ. ಅದನ್ನು ಕೂಡಲೇ ಕೇಂದ್ರ ಸರ್ಕಾರ ಮುತುವರ್ಜಿಗೆ ವಹಿಸ್ಕೊಂಡು ಅದನ್ನು ರದ್ದುಪಡಿಸಬೇಕಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತೀವಿ.